ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಜನ್ಮದಿನದ ಹಿನ್ನೆಲೆಯಲ್ಲಿ ಹಲವು ಮಠಾಧೀಶರು ಹಾಗೂ ಗಣ್ಯರು ಶುಭ ಕೋರಿದರು. ಅರವತ್ತಾರು ಸಂವತ್ಸರ ಪೂರೈಸಿದ ಮಾಜಿ ಕ್ರೀಡಾ ಸಚಿವ ಅಪ್ಪಚ್ಚು ರಂಜನ್ ನಿವಾಸಕ್ಕೆ ಇಂದು ಬೆಳಗಿನಿಂದ ಹಲವು ಗಣ್ಯರು ತೆರಳಿ ಜನ್ಮದಿನದ ಶುಭ ಹಾರೈಸಿದರು. ಈ ಸಂದರ್ಭ ಕೊಡ್ಲಿಪೇಟೆ ಕಲ್ಲುಮಠದ ಶ್ರೀ ಮಹಂತ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಶ್ರೀ ಸದಾಶಿವ ಸ್ವಾಮೀಜಿ, ಮುಳ್ಳೂರು ಮಠದ ಶ್ರೀ ಸ್ವತಂತ್ರ ಬಸವಲಿಂಗ ಸ್ವಾಮೀಜಿ, ತೊರೆನೂರು ಮಠದ ಶ್ರೀ ಮಲ್ಲೇಶ ಸ್ವಾಮೀಜಿ, ಮುದ್ದಿನಕಟ್ಟೆ ಮಠದ ಶ್ರೀ ಅಭಿನವ ಸಿದ್ದಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಶಿಡಿಗಳಲೆ ಮಠದ ಶ್ರೀ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ, ಪಟ್ಟಣ ವಿರಕ್ತ ಮಠದ ಶ್ರೀ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿಗಳು ಆಶೀರ್ವದಿಸಿ ಶುಭ ಕೋರಿದರು.
ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾः ಸ್थिರೈರಂಗೈಃ ಸ್ವಸ್ತವಾಗಂ ಸ್ವಸ್ತನೋಭಿः ವಿಷೇಮ ದೇವಹಿತಂ ಯದಾಯುಃ. ಶತಮಾನಂ ಭವತಿ ಶತಾಯುಃ ಪುರುಷಃ ಶತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿತಿಷ್ಠತಿ ದೀರ್ಘಮಾಯುಃ.
ಸನ್ಮಂಗಲಾನಿ ಭವಂತು ಭವಂತು.
ಇಷ್ಟಸಂಪದಮಸ್ತು, ಆಯುರಾರೋಗ್ಯಮಸ್ತು, ಧನಕನಕಾಭಿವೃದ್ಧಿರಸ್ತು, ಶಾಂತಿರಸ್ತು, ಪುಷ್ಟಿರಸ್ತು, ತಥಾಸ್ತು. ಸದ್ಗುರು ಕೃಪಾ ಪ್ರಸಾದ ಸದಾ ಕಾಲ ಸಿದ್ಧಿರಸ್ತು.
ಹಿಂಗೆ ನೂರು ವರ್ಷ ಆಯುಷ್ಯ ಆರೋಗ್ಯದಿಂದ ಇರ್ಲಿ.
ನೂರು ವರ್ಷದ ಬೇಡ ಸ್ವಾಮಿ.
ಅಲ್ಲ, ಪ್ರತಿ ವರ್ಷ ನಾವು ಹಿಂಗೆ ವಿಶ್ ಮಾಡಂಗಿಲ್ಲ.
ಎಷ್ಟರವರೆಗೆ ಗಟ್ಟಿಮುಟ್ಟಾಗಿ ನಮ್ಮ ಕೆಲಸ ನಾವು ಮಾಡ್ತೇವೆ ಅಷ್ಟರವರೆಗೆ ಇರ್ಬೋದು.
ಒಳ್ಳೇದಾಗಿ.
ಸತ್ಯ.
ದೈವ ಹೆಜ್ಜೆ ಅಷ್ಟೇ ಎಲ್ಲ.
ಇದರಲ್ಲಿ ಕೌ
ಕೂತ್ಕೊಳ್ಳಿ, ಎಲ್ಲ ಮೇಲೆ. ಹಲೋ, ಬಿ ಬಿ ಶಿವಪ್ಪನವರು ಸಾಹೇಬ್ರೆ.
ಹಾಗೆ ನಾನು ಕೂತ್ಕೊಂಡು ಲೇಟಾಗಿ ಕೊಡೋದ್ರಿಂದ ನೋಡಿ, ನೀವು ನೋಡಿ ಆದ್ದರಿಂದ ಇಲ್ಲೇ ಮನೆ ಕಟ್ಟೋದು ತೀರ್ಮಾನ ಮಾಡಿದೆ.
ಇದು ಅಜ್ಜಂದು ಇದು.
ತೋಟ ತೋಟ ಇದು.